ಹೌದಾ? ಮತ್ತು ಮೋದಿಯವ್ರು ಎಷ್ಟು ಖರ್ಚು ಮಾಡ್ತಿದಾರಂತೆ?
ಡ್ರೆಸ್ ಡ್ರೆಸ್ಗೆ ಎಷ್ಟು ಖರ್ಚು ಮಾಡಿದ್ದಾರೆ?
ಹಾಂ ಹಾಂ ಮೋದಿ ಸಾಹೇಬ್ರು ಎಷ್ಟು ಖರ್ಚು ಮಾಡ್ತಿದಾರಂತೆ? ಅದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ನೋಡ್ರಿ, ಮಾತನಾಡೋಕ್ಕೆ ಒಂದು ಕರೆಕ್ಟ್ ಇರಬೇಕು. ಸಿ, ಈ ಥರ ಅಲಿಗೇಷನ್ಸ್ಗಳು ಮಾಡೋದಕ್ಕೆ ಎಸ್ ಆರೋಪ ಏನಿದೆ ಮಾಡಿರಿ, ನಿಮ್ಮದು ಟ್ರಾನ್ಸ್ಪೋರ್ಟ್ ಅವ್ರಿಗೆ ದುಡ್ಡು ಕೊಡ್ತಾ ಇಲ್ಲ, ಅದ್ರ ಬಗ್ಗೆ ಆರೋಪ ಸರಿ ಇದೆ. ಸರ್ಕಾರ definitely will look into the matter. ನಾವು ಬಂದಾಗಲಿಂದ ಐದೂವರೆ ಸಾವಿರ ಹೊಸ ಬಸ್ಗಳು ತಂದಿದ್ದೇವೆ, ಸುಮಾರು ಆರು ಸಾವಿರ ಜನಕ್ಕೆ ಆಲ್ರೆಡಿ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದೇವೆ. ಇವ್ರ ಕಾಲದಲ್ಲಿ ಒಂದು ಹೊಸ ಬಸ್ಸು ತೊಗೊಂಡಿರಲಿಲ್ಲ. ಯಾಕೆ ಕೇಳಬೇಕಲ್ಲ ಸಿ ಟಿ ರವಿ ಅವ್ರಿಗೆ? ನೀವು ಕೇಳಿ ಸಿ ಟಿ ರವಿ ಅವರಿಗೆ, ಸರ್ ನಿಮ್ಮ ಕಾಲದಲ್ಲಿ ಎಷ್ಟು ಬಸ್ ತೊಗೊಂಡಿದ್ದಾರೆ ಅಂತ ಕೇಳ್ರಿ, ನಿಮ್ಮ ಕಾಲದಾಗ ಎಷ್ಟು ಜನಕ್ಕೆ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ರೆ ಕೇಳ್ರಿ. ಇವತ್ತು ಐದುನೂರು ಕೋಟಿ ಹೆಣ್ಮಕ್ಳು ಉಚಿತವಾಗಿ ತಿರುಗ್ತಾ ಇದ್ದಾರೆ. ಇವೆಲ್ಲ see definitely there is a problem. Problem ಇಲ್ಲ ಅಂತ ಹೇಳ್ತಾ ಇಲ್ಲ. We are going to address it. ಯಾಕೆ ಅಡ್ರೆಸ್ ಮಾಡಲ್ಲ? ನಾವು ಮಾಡೇ ಮಾಡ್ತೀವಿ ಅಡ್ರೆಸ್ ಅದನ್ನ.
ಸರ್, ಕೊನೆಯದಾಗಿ ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಸಂದರ್ಭದಲ್ಲಿ ಆಕ್ಸಿಜನ್ ದುರಂತದಲ್ಲಿ ಮೃತಪಟ್ಟವರಿಗೆ ಕಾಯಂ ನೌಕರಿ ಕೊಡ್ತೀನಿ ಅಂತ ಹೇಳಿದ್ರು. ತಮ್ಮ ಸರ್ಕಾರ ಕೂಡ ಅಧಿಕಾರಕ್ಕೆ ಬಂದಿದೆ, ಇನ್ನೂ ಕೂಡ ಅದು ಪ್ರೊಸೀಜರ್ ಆಗ್ತಾ ಇಲ್ಲ ಯಾಕೆ?
ಮತ್ತೆ ಶಿಕ್ಷೆನೂ ಕೊಡ್ತೀವಿ ಸಂಬಂಧಪಟ್ಟವ್ರಿಗೆ ಅಂತ.
ಅಲ್ಲ, ಅದ್ರ ಬಗ್ಗೆ
ಆಮೇಲೆ ತಪ್ಪಿತಸ್ಥರು ಯಾರನ್ನು ಗೊತ್ತೇ ಆಗಿಲ್ವಲ್ಲ ಸರ್ ಇದುವರೆಗೂ ಕೂಡ,
ಇನ್ನು ಈವರೆಗೂ ಅದನ್ನ ಮಾಡಿಲ್ಲ.
ಅಲ್ರಿ,
ಯಾವ್ದು ಇವರು ಅಕ್ಯೂಸ್ಡ್ ಅಂತ
ಒಬ್ಬ
ಅವಾಗ ಆಯ್ತು ಇರಲ್ಲ, ಆಯ್ತು. ಅವಾಗ ಯಾವ ಸರ್ಕಾರ ಅಧಿಕಾರದಲ್ಲಿತ್ತು?
ಬಿಜೆಪಿ ಗೌರ್ಮೆಂಟ್ ಇತ್ತು,
ಆಯ್ತು, ಅವ್ರು ಏನು ಹೇಳಿದ್ರು?
ಸರ್ ಅವ್ರು ಅವ್ರು
ಅಲ್ಲ, ಒಂದೊಂದು ಮಾತಾಡೋಣ. ಡೆಫಿನೆಟ್ಲಿ ನಮ್ಮ ಇಂಟೆಂಟ್ ಏನಿದೆ ಅದನ್ನು ಯಾವ ರೀತಿ ಕಾನೂನಾತ್ಮಕವಾಗಿ ಮಾಡ್ಬೇಕಂತಕ್ಕಂಥದ್ದು ಚರ್ಚೆ ನಡೀತಾನೆ ಇದೆ, ಆಯಿತಾ? If definitely ನಮ್ಮ ಪಾರ್ಟಿ ರಾಹುಲ್ ಗಾಂಧಿ ಹೇಳಿರ್ತಕ್ಕಂಥದ್ದು ಏನಿದೆ ಅದನ್ನು ಖಂಡಿತವಾಗಿ ನಾವು ಸಮರ್ಥನೆ ಮಾಡ್ಕೊಳ್ತೀವಿ, ಅದನ್ನ ಮಾಡ್ತೀವಿ ಕೂಡ. If there is a delay, I apologise for it and will see to that, will pursue the matter. But whole question is, ಇಲ್ಲಿ ಸತ್ಯ ಇಲ್ಲ ಅಂತ ಹೇಳಿದ್ರಲ್ಲ, ಇಲ್ಲಿ ಸತ್ಯ ಇಲ್ಲ ಅಂತ ಹೇಳಿದ್ರಲ್ಲ, ಹಾಂ ಕಡಿಮೆ
ಸಾವಿನ ಸಂಖ್ಯೆ ಕಡಿಮೆ ಮಾಡಿದ್ರು
ಮೂರ್ ಜನ ಮೂರೇ ಜನ ಅದಕ್ಕೆ ಸರ್ ನಿಮ್ಮನ್ನ ಕಲ್ಸಿದ್ದು.
ಅಲ್ರಿ, ಮೂರೇ ಜನ ಅಂತ ಹೇಳಿದ್ರಲ್ಲ, ಮತ್ತೆ ಇದ್ರ ಬಗ್ಗೆ ಏನು ಹೇಳ್ಬೇಕು ಇವರು? ಆಯ್ತು, ಅಲ್ಲಿ ಅಲ್ರಿ ನಾವು ಅಲ್ಲಲ್ಲ ಅಲ್ಲಲ್ಲ ಸಿ we are ಅಲ್ಲ what we are not, we are only asking a question.
ಸರ್, ನಾವು ಬಂದ್ರೆ ಅವ್ರ ಮೇಲೆ ಎಫ್ I R ಹಾಕ್ತೀವಿ ಅಂತ ಹೇಳಿದ್ರು ಸರ್. C M ಮತ್ತೆ D K C ಅವ್ರು ಹೇಳಿದ್ರು.
See, the people who are telling lie, they cannot ask a certificate for us ಅಂತ ಹೇಳಿದ್ದಾರೆ, ಮಾಡ್ತೀವಿ ಅದನ್ನು. ಇವರು ಇದನ್ನೇ ಇಡೀ all over India Covid case ಎಷ್ಟಿದೆ ಗೊತ್ತಾ? ನಲವತ್ತು ಲಕ್ಷದ, ಇವ್ರು ತೋರಿಸಿದ್ ನಾಲ್ಕು ಲಕ್ಷ ತೋರಿಸಿದಾರೆ. ನಲವತ್ತು ಲಕ್ಷ ಕೋವಿಡ್ ಕೇಸಸ್ ಇರೋದು ಈ ದೇಶದಲ್ಲಿ ತೀರೋಗಿರೋದು, ಇವ್ರು ನಾಲ್ಕು ಲಕ್ಷ ತೋರಿಸಿದಾರೆ. ಕೋವಿಡ್ನಲ್ಲಿ ತೀರೋದ್ರಿಗೆ ಯಾರಿಗ ದುಡ್ಡು ಬಂದಿದೆಯಾ ಸೆಂಟ್ರಲ್ ಗೌರ್ಮೆಂಟ್ಲಿಂದ? ನಮ್ಮ ಕಾಲದಾಗ, ನಮ್ಮ ತಾತನ ಕಾಲದಿಂದ, ಇವ್ ನಮ್ಮಪ್ಪನ ಕಾಲದಿಂದ ಇಲ್ಲಿ ಬಂದಾವಲ್ಲ, ಇಲ್ಲಿ ಯಾವ ವ್ಯಾಕ್ಸಿನೇಷನ್ ಆಗಿ ನಮ್ಮ ಮಾರ್ಕ್ ಇದಾವೆ. ಎಲ್ಲ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ವ್ಯಾಕ್ಸಿನೇಷನ್ ಫ್ರೀ ಕೊಟ್ಟಿದ್ದಾರೆ. ಸರ್ಟಿಫಿಕೇಟ್ನ ಫೋಟೋ ಇವರೇ ಹಾಕೊಂಡಿರೋದು. ವ್ಯಾಕ್ಸಿನೇಷನ್ ಸರ್ಟಿಫಿಕೇಟ್ನಲ್ಲಿ ಫೋಟೋ ಯಾರು ಹಾಕೊಂಡಿದ್ದಾರೆ? ಮೊನ್ನೆ ಸಿಂಧೂರ್ ಅಂತ ಮಾಡ್ಕೊಂಡು ಟ್ರೈನ್ ಟಿಕೆಟ್ನಲ್ಲಿ ಫೋಟೋ ಯಾರು ಹಾಕ್ಸ್ಕೊಂಡ್ರು? ಬಿ ಆರ್ ಪಾರ್ಟಿ ಚಲ ಮೇಲೆ ಫೋಟೋ ಯಾರು ಹಾಕ್ಸ್ಕೊಂಡ್ರು? ಈ ಥರ ಪಬ್ಲಿಸಿಟಿ ನಾವು ಎಲ್ಲಿ ನೋಡಿಲ್ಲ ಸರ್. ಈ ಥರ ಪಬ್ಲಿಸಿಟಿ ಬ ಇಡೀ ಪ್ರಪಂಚದಲ್ಲಿ ಎಷ್ಟೋ ಜನ ಪ್ರಧಾನಮಂತ್ರಿಗಳಿದ್ದಾರೆ. ವ್ಯಾಕ್ಸಿನೇಷನ್ಗೆ ಸರ್ಟಿಫಿಕೇಟ್ ಸತ್ತರು ಮತ್ತು ಸತ್ತರು ಕೋವಿಡ್ನ ಸತ್ತರು ಸರ್ಟಿಫಿಕೇಟಿಗೆ ಮತ್ತೆ ಫೋಟೋ ಬೇಡ. ಕೋವಿಡ್ನಾಗ ಸತ್ತೋದ್ರಲ್ಲ ಆ ಟೈಮ್ನಾಗ ಅವ್ರಿಗೆ ಸರ್ಟಿಫಿಕೇಟಿಗೆ ಫೋಟೋ ಬೇಡ. ಈಗ ಅದು ಯಾವಾಗ ವ್ಯಾಕ್ಸಿನೇಷನಿಂದ ಪ್ರಾಬ್ಲಮ್ ಆಗ್ತಾ ಇದೆ ಅಂದ ತಕ್ಷಣ ಆ ಸರ್ಟಿಫಿಕೇಟ್ ಅನ್ನು ಫೋಟೋ ತೆಗೆಕತ್ಬಿಟ್ರಿ. ಈಗ ಯಾವುದು ಒರಿಜಿನಲ್ ಕೋವಿಡ್ ಸರ್ಟಿಫಿಕೇಟ್ ಇತ್ತಲ್ಲ ಅದನ್ನ ಫೋಟೋ ಗಾಯಬ್. ಈಗ ಪಬ್ಲಿಸಿಟಿ ಪ್ರಿಂಟ್ಔಟ್ ಕಟ್ಔಟ್ ಎಲ್ಲ ತೆಗಿತಾ ಇದ್ದಾರೆ. ಯಾಕಂತಂದ್ರೆ ಆ ವ್ಯಾಕ್ಸಿನೇಷನ್ ಏನು ಕೊಟ್ಟಿದ್ದಾರೆ ಆ ಸಂದರ್ಭದಲ್ಲಿ it is having enormous doubt that because of that only heart rate ಜಾಸ್ತಿ ಆಗಿದೆ ಅಂತೇಳಿ. ಅದಕ್ಕೆ ಯಾವಾಗ ಇಂಥ ಥರದ್ದು ಸುದ್ದಿ ಬರೋಕ್ಕೆ ಸ್ಟಾರ್ಟ್ ಆಯಿತು ಅವೆಲ್ಲ ಫೋಟೋ ಗಿಟೋ ಎಲ್ಲ ಗಾಯಬ್ ಆಗ್ಬಿಟ್ಟವೆ. ಇದಕ್ಕೆ ಯಾರು ಜವಾಬ್ದಾರಿ? ನೀವು ಬರ್ರಿ, ಚರ್ಚೆ ಮಾಡೋಣ ಬನ್ನಿ.
Sir.
Thank you.
ಕೊನೆಯದಾಗಿ ಸರ್, ಕೊನೆಯದಾಗಿ ತಮ್ಮ ಸರ್ಕಾರ ಬಂದ್ಮೇಲೆ ಸರ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.